ನಮಸ್ಕಾರ ರೀ. ದಿನ ಒಂದಕ್ಕೂ ಚಪಾತಿ ಅದು ತಿಂದು ಬೇಸ್ರಾಗಿದ್ರೆ ಇವತ್ತು ಪರೋಟ ಮಾಡ್ಕೊಂಬಿಡಾನ್ರಿ. ಪರೋಟಾಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ನೋಡಿರಿ, ಫಸ್ಟ್ ಗೋಧಿ ಹಿಟ್ಟು ತೊಗೊಂಡೀನಿ ರೀ ಎರಡು ಕಪ್ಪು. ಅದಕ್ಕೆ ಒಂದೇ ಮೂರು ಆಲೂಗಡ್ಡಿನ ಚಲೋತ್ನಾಗ ಸಿಪ್ಪೆ ಸುಲಿದು ಅದ್ರಾಗ ತುರ್ಕೊಂಡ್ಬಿಡ್ತೀನಿ ನೋಡಿರಿ ಹಿಟ್ಟಿನಾಗ. ಚಲೋತ್ನಾಗ ತುರ್ಕೊಂಬಿಡನ್ರಿ ಅದನ್ನು. ಒಂದು ಎರಡು ಆಲೂಗಡ್ಡೆ, ಎರಡು ಕಪ್ಪಿಗೆ ಎರಡು ಆಲೂಗಡ್ಡೆ ಅಂದ್ರೆ ಒಂದು ಕಪ್ಪಿಗೆ ಒಂದು ಒಂದು ಆಲೂಗಡ್ಡೆ ತೊಗೊಳ್ಬೇಕು ರೀ. ತೊಗೊಂಡು ನೀಟಾಗಿ ತುರ್ಕೊಂಬಿಡನ್ರಿ ಆಲೂಗಡ್ಡಿನ. ಹಸೆವ ಅದೇನು ಕುಚ್ಚೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ರೀ. ಹಂಗೆ ಸ್ವಲ್ಪ ಅಜ್ವಾನ ಕೈಯಾಗ ಹಿಂಗೆ ಕ್ರಷ್ ಮಾಡ್ಕೊಂಡು ಹಾಕೊಂಬಿಡನ್ರಿ. ಸ್ವಲ್ಪ ತಿಕ್ಕಿ ಹಾಕಿದ್ರೆ ವಾಸನೆ ಚಲೋ ಆಗುತ್ತೆ. ಹಂಗೆ ಜೀರಿಗೆನೂ ಹಾಕೊಳನ್ರಿ. ಒಂಚೂರು ಸೋಡಾ ಪುಡಿ ಹಾಕ್ಕೊಳೋಣ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಮ್, ನಮ್ಗೆ ಎಷ್ಟು ಬೇಕಷ್ಟು. ಆಮೇಲೆ ಈಗ ಖಾರ ಹಾಕ್ಕೊಳೋಣ ನೋಡಿರಿ, ಎರಡು ಸ್ಪೂನ್ ಖಾರ ಖಾರ ಹಾಕ್ಕೊಳೋಣ. ಮತ್ತು ಒಂದು ಒಂದು ಚಿಟ್ಕೆ ಅಷ್ಟು ಅರಿಶಿನ ಹಾಕ್ಕೊಳೋಣ, ಒಂದು ಅರ್ಧ ಸ್ಪೂನಷ್ಟು. ಮತ್ತು ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊಳಂಬ್ರಿ. ನೆಕ್ಸ್ಟ್ ಒಂದು ಸ್ವಲ್ಪ ಮಸಾಲೆ ಹಾಕ್ಕೊಳೋಣ, ಮನ್ಯಾಗ ಯಾವ್ದು ಇರುತ್ತೆ ಅದನ್ನು ಮಸಾಲೆ ಹಾಕ್ಕೊಳನ್ರಿ. ಆಮೇಲೆ ನೀರು ಅದಕ್ಕೆ ತಕ್ಕಂಗೆ ನೋಡ್ಕೊಂಡು ನೀಟಾಗಿ ಸ್ವಲ್ಪ ಕಲ್ಸ್ಕೊಂಬಿಡನ್ರಿ. ಚಪಾತಿ ಹಿಟ್ಕಿನ ಸ್ವಲ್ಪ ಗಟ್ಟಿ ಕಲ್ಸ್ಕೊಬೇಕು ನೋಡಿರಿ, ಅಂದ್ರೆ ಚಲೋ ಹೊತ್ನ್ಯಾಗ ಮಾಡಕ್ಕೆ ಬರ್ತಾವೆ ಅವು. ಮತ್ತು ಪದ್ರ ಪದ್ರ ನಮ್ಗೆ ಹೆಂಗೆ ಬೇಕು ಹಂಗೆ ಲಟ್ಟಿಸ್ಕೊಳಕ್ಕೆ ಬರ್ತಾವೆ. ಚಲೋ ಹೊತ್ನ್ಯಾಗ ಸ್ವಲ್ಪ ನಾದಿ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಮಿದ್ದಿ ಇಟ್ಬಿಡ್ಬೇಕು ನೋಡಿರಿ ನೀಟಾಗಿ. ಮಿದ್ದಿಟ್ಟು ಮುಚ್ಚಿ ಮುಚ್ಚಿ ಮುಚ್ಚಿಟ್ಬಿಡ್ಬೇಕು ರೀ ಒಂದು ಅರ್ಧ ತಾಸು ಒಂದು ತಾಸಿನಷ್ಟು. ಅಂದ್ರೆ ಸೋಡಾ ಪುಡಿ ಮತ್ತು ಮೊಸರು ಇರುತ್ತಲ್ಲ ರೀ, ಸ್ವಲ್ಪ ಆ್ಯಕ್ಟಿವೇಟ್ ಆಗುತ್ತೆ ಹಿಟ್ಟು. ಫುಲ್ ಮಿದುವಾಗಿ ಮೆತ್ತಗಾಗಿ ಬರ್ತಾವೆ ಚಪಾತಿ. ಬಾಯಾಗಿಟ್ರೆ ಕರಗ್ತಾವೆ ನೋಡಿರಿ. ಅಮ್ಮಾರು ಅಜ್ಜಾರು ಯಾರಿಗಾರ ಹಲ್ಲು ಇರ್ಲಾರ್ದವ್ರಿಗೂ ತಿನ್ನಕ್ಕೆ ಬರ್ತಾವೆ, ಅಷ್ಟು ಚಲೋ ಆಗ್ತಾವೆ ಚಪಾತಿ. ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನೋಡಿರಿ, ಒಂದೊಂದು ಸೊಳ್ಳೆ ಗಾತ್ರದಷ್ಟು ಚಪಾತಿ ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಟ್ ಮಾಡ್ಕೊಂಡು ನಮ್ಗೆ ಹೆಂಗೆ ಬೇಕು ಹಂಗೆ ಲಟ್ಟಿಸ್ಬಿಡಮ್ರಿ. ಈಗ ಒಂದು ಟೈ ಒಂದು ಎರಡು ಟೈಪ್ ಮಾಡೋದು ತೋರಿಸ್ತೀನಿ ನೋಡಿರಿ ನಾನು. ನಾಲ್ಕು ಪದ್ರ ಚಪಾತಿ ಮಾಡ್ತಾರಲ್ರಿ, ಹಂಗೆ ಮಾಡ್ಕೊಳಣ. ನಾನು ಎಳ್ಳು ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮಾಡ್ಕೊಳತ್ತೀನಿ ನೋಡಿರಿ ಪರೋಟಾನ. ಭಾರಿ ಮಸ್ತ್ ಟೇಸ್ಟ್ ಆಕ್ಕವ್ರಿ. ಒಮ್ಮೆ ನೀವು ಟ್ರೈ ಮಾಡಿರಿ ಮನ್ಯಾಗ ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿರಿ. ಇಷ್ಟು ಹಚ್ಕೊಂಡು ಮಾಡ್ಬೇಕು ನೋಡಿರಿ. ಎಳ್ಳು ಮತ್ತು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಲಟ್ಟಿಸ್ಬಿಡಮ್ರಿ. ಹಂಗೆ ಸಾವ್ಕಾಸ ಲಟ್ಟಿಸಿ ಈಗ ಸುಡಕ್ಕೆ ಹಾಕ್ಬಿಡನ್ರಿ ಹಂಚ್ನ್ಯಾಗ. ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ಬಿಡನ್ರಿ.
ನೀಟಾಗಿ ಎರಡು ತಲೆ ಬೆನಸ್ಬಿಡನ್ರಿ. ಈಗಿನ ಒಂದು ಟೈಪ್ ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಒಂದು ಬಟ್ಟಲ್ದಾಗ ಸ್ವಲ್ಪ ಖಾರ, ಉಪ್ಪು, ಇನ್ನೂ ಸ್ವಲ್ಪ ಮಸಾಲೆ ಹಾಕ್ಕೊಂಡು ಕಲಸಿಟ್ಕೊಂಬಿಡನ್ರಿ. ಆಮೇಲೆ ಒಂದು ಸ್ವಲ್ಪ ಇನ್ನೊಂದು ಉಳ್ಳಿ ತೊಗೊಂಡು ಹಿಟ್ಟು ಲಟ್ಟಿಸ್ಕೊಂಡಂಬ್ರಿ ಸ್ವಲ್ಪ ಫಸ್ಟ್ ದೊಡ್ಡದಾಗಿ ನಮ್ಗೆ ಎಷ್ಟು ಬೇಕಷ್ಟು. ಆಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವೇನು ಮಸಾಲೆ ಖಾರ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಹಾಕ್ಬಿಡೋಣ ಒಳಗೆ. ಹಾಕಿ ಒಂದು ಸ್ವಲ್ಪ ಎಳ್ಳು, ಕೊತ್ತಂಬರಿ ಹಾಕಿ ಹಿಂಗೆ ಲಚ್ಚ ಪರೋಟ ಮಾಡ್ತೀವಲ್ಲ ರೀ, ಆ ಟೈಪ್ ಮಡ್ಚ್ಕೊಂಬಿಡೋಣಂತ. ಮಡ್ಚ್ಕೊಂಡು ಸ್ವಲ್ಪ ಹಿಗ್ಗಿಸಿ ಚಲೋ ಹೊತ್ನ್ಯಾಗ ಹಿಂಗೆ ರೋಲ್ ಸುತ್ತಿ ಈಗ ಹಿಟ್ಟು ಹಚ್ಚಿ ಮಾಡಿಬಿಡೋಣ ರೀ ಚಪಾತಿನ. ಇದಂತ್ರ ಭಾರಿ ಟೇಸ್ಟ್ ಆಗಿತ್ತು ನೋಡಿರಿ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಇದ್ರ ಕೂಡ ಕಾಂಬಿನೇಷನ್ ಆಗಿ ನಾವು ಕೆಂಪು ಹಿಂಡಿ ಇತ್ತು ರೀ ಮನ್ಯಾಗ, ಕೆಂಪು ಹಿಂಡಿ ಮೊಸರು ಹಾಕ್ಕೊಂಡು ಊಟ ಮಾಡಿದ್ವಿ ನೋಡಿರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವು ಚಪಾತಿ. ಏನೂ ಬೇಕಾಗನೇ ಇದ್ದಿದ್ದಿಲ್ಲ ರೀ, ಅಷ್ಟು ಚಲೋ ಆಗಿದ್ವು. ಸೇಮ್ ಅದೇ ಟೈಪ ರೀ. ಸ್ವಲ್ಪ ಎಳ್ಳು ಅದನ್ನು ಕೊತ್ತಂಬರಿ ಮ್ಯಾಲೆ ಹಾಕ್ಕೊಂಡಿದ್ವಿ. ಎರಡು ಕಡೆ ಚಲೋ ಹೊತ್ನ್ಯಾಗ ಎಣ್ಣೆ ಹಾಕಿ ನೀಟಾಗಿ ಬೆನ್ಸ್ಕೊಂಬಿಟ್ಟಿದ್ವಿ. ಪದರ ಪದರ ಆಗಿತ್ತು ನೋಡ್ರಿ. ಇದಂತ್ರ ಲಚ್ಚ ಪರೋಟ ಭಾರಿ ಸೂಪರ್ ಆಗಿದ್ವು. ನಮ್ಮ ಚಮ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ನ. ನೋಡಿರಿ, ನೀಟಾಗಿ ಬೆನಸ್ಬೇಕು. ಸ್ವಲ್ಪ ಬೆನ್ಸಾಕ ಇದು ಲೇಟ್ ಆಕೈತಿ. ಸ್ವಲ್ಪ ಹಿಟ್ಟು ಜಾಸ್ತಿ ಹಿಡ್ದಿರ್ತೀವಲ್ಲ ರೀ ಚಪಾತಿ ಹಿಟ್ಟಿನ್ಕಿನ, ಹಿಂಗಾಗಿ ಸ್ವಲ್ಪ ಚಲೋ ಹೊತ್ನ್ಯಾಗ ಬೆನಸ್ಬೇಕು. ಆದ್ರೆ ಮಾತ್ರ ಭಾರಿ ಸ್ಮೂತ್ ಅಂದ್ರೆ ಸ್ಮೂತ್ ಆಗಿರ್ತಾವೆ ನೋಡಿರಿ ಚಪಾತಿ. ಒಮ್ಮೆ ಟ್ರೈ ಮಾಡಿರಿ ನೀವು, ಹೆಂಗಾಗಿರ್ತಾವಂತ ಕಮೆಂಟ್ ಮಾಡಿರಿ.